Raw News Kannada ಪ್ರಾಯೋಜಕರು ವಿಕಾಸ್ ಕೆರಿಯರ್ ಅಕಾಡೆಮಿ, ಧಾರವಾಡ.
ಉಪ ಕಾರ್ಯದರ್ಶಿ ಶ್ರೀ ಯೂಸುಖಾನ್ ಡಿ ಕುನ್ನಿಭಾವಿ ಈತನು ಪೂರ್ವಗ್ರಹ ಪೀಡಿತನಾಗಿ ಕಳೆದ 8 ವರ್ಷಗಳಿಂದ ಜಿಲ್ಲೆಯ ಸರ್ಕಾರಿ ಅಧಿಕಾರಿಗಳಿಗೆ ಹಾಗೂ ನೌಕರರಿಗೆ ಆರ್ಟಿಐ ಕಾಯ್ದೆಯ ದುರ್ಬಳಕೆ, ಜಾತಿ ನಿಂದನೆ, ಕಿರುಕುಳ, ಸರಕಾರಿ ಕೆಲಸಕ್ಕೆ ತಡೆಯುಂಟು ಮಾಡುವಲ್ಲಿ ನಿರತನಾಗಿರುವ ಈತನ ವಿರುದ್ಧ ಎಫ್ಐಆರ್ ದಾಖಲಾಗಿದ್ದು ಬಂಧನವಾಗುವವರೆಗೂ ಕಪ್ಪುಪಟ್ಟಿಗೆ ಸೇರಿಸಬೇಕೆಂದು ಆಗ್ರಹಿಸಿ ಪ್ರತಿಭಟನೆಯನ್ನು ಮುಂದುವರಿಸಿದ್ದಾರೆ. ರಾಜೀವ ವರದ, ರಾಜ್ಯಾಧ್ಯಕ್ಷ, Karnataka ಪಂಚಾಯಿತಿ ಅಧಿಕಾರಿ ಕ್ಷೇಮಾಭಿವೃದ್ಧಿ, ಬೆಂಗಳೂರು. ಕುನ್ನಿಬಾವಿ ನಿವೃತ್ತ ಮಾಜಿ ಉಪ ಕಾರ್ಯದರ್ಶಿ ವಿರುದ್ಧ ದೂರು ದಾಖಲೆಯಾಗಿದ್ದರೂ ಸಹ ಇದುವರೆಗೆ ನ್ಯಾಯಾಂಗ ಬಂಧನವಾಗಿರುವುದಿಲ್ಲ. ಆರೋಪಿಯ ಬಂಧನ ಆಗುವವರೆಗೂ ಪ್ರತಿಭಟನೆ ಮುಂದುವರಿಯುವುದು. ಅಷ್ಟೇ ಅಲ್ಲದೆ ಜಿಲ್ಲೆಯ ಎಲ್ಲಾ ನೌಕರರಿಗೂ ಅನಾವಶ್ಯಕವಾಗಿ ದಬ್ಬಾಳಿಕೆ ಮಾಡುವುದು, ನೌಕರರಿಗೆ ಕಿರುಕುಳು ಕೊಡುವ ಹಾಗೂ ಲಾಭ ಮಾಡಿಕೊಳ್ಳುವ ಉದ್ದೇಶದಿಂದ ಮಾಡುತ್ತಿದ್ದು ಬಹಳಷ್ಟು ನೌಕರರಿಗೆ ನೆಮ್ಮದಿ ಇಲ್ಲದಂತಾಗಿದೆ. ಇವರಿಂದ ಯಾವುದೇ ಅರ್ಜಿಯನ್ನು ಮಾನ್ಯ ಮಾಡಬಾರದು, ತಕ್ಷಣ ಬಂಧಿಸಬೇಕೆಂದು ಆಗ್ರಹಿಸಿದರು.
ರಾಜೀವ್ ಅವರ ರಾಜ್ಯಾಧ್ಯಕ್ಷ, Karnataka ರಾಜ್ಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘ, ಬೆಂಗಳೂರು. ಇವತ್ತಿನ ದಿನ ಧಾರವಾಡ ಜಿಲ್ಲೆಯ ಜಿಲ್ಲಾ ಪಂಚಾಯಿತಿ ಮುಂದುಗಡೆ ಏನು ನಿವೃತ್ತ ಉಪಕಾರ್ಯದರ್ಶಿಯಾಗಿರ್ತಕ್ಕಂಥ ಕುನ್ನಿಬಾವಿ ಅವರು ಇಡೀ ಜಿಲ್ಲೆಯ ಎಲ್ಲ ನೌಕರರಿಗೆ ಹಾಗೂ ಸುತ್ತಮುತ್ತಲಿನ 8ರಿಂದ 10 ಜಿಲ್ಲೆಯ ನೌಕರರಿಗೆ ವಿನಾಕಾರಣ ಕಿರುಕುಳ ನೀಡುತ್ತಾ RTIಯನ್ನು ದುರ್ಬಳಕೆ ಮಾಡಿಕೊಂಡಿರ್ತಕ್ಕಂಥ ಕುನ್ನಿಬಾವಿ ಅವರ ನಡೆಯನ್ನು ವಿರೋಧಿಸಿ ಇವತ್ತಿನ ದಿನ ನಾವು ಹೋರಾಟವನ್ನು ಕೈಗೊಂಡಿದ್ದೀವಿ. ಏನು ನಮ್ಮ ನೌಕರರಿಗೆ ಒಂದು ಕಿರುಕುಳ ನೀಡತಕ್ಕಂಥ ಕುನ್ನಿಬಾವಿಯನ್ನ ಮೇಲೆ ಪ್ರಕರಣ ಕೂಡ ಈಗಾಗಲೇ ನಾವು ದಾಖಲಾಗಿದ್ದು, ಅವರನ್ನ ತಕ್ಷಣ ಬಂಧಿಸಬೇಕು ಮತ್ತು ಅವರು ನೀಡಿರ್ತಕ್ಕಂಥ ಎಲ್ಲ ಅರ್ಜಿಗಳನ್ನ ಏಕಕಾಲಕ್ಕೆ ಹಿಂಪಡಿಬೇಕು ಮತ್ತು ಅವರನ್ನ ಮಾಹಿತಿ ಹಕ್ಕು ಆಯೋಗದಿಂದ ಅವರನ್ನ ಕಪ್ಪು ಪಟ್ಟಿಗೆ ಸೇರಿಸಬೇಕು ಅಂತಕ್ಕಂಥ ಒಂದು ಒತ್ತಾಯದಿಂದ ಇವತ್ತಿನ ನಾವು ಹೋರಾಟವನ್ನ ಪ್ರಾರಂಭ ಮಾಡಿದ್ದೀವಿ. ಸರ್, ಇಲ್ಲಿವರೆಗೂ ನಾವು ಈಗಾಗಲೇ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗಾಗಿತ್ತು, ಕಮಿಷನರ್ ಅವರ ಗಮನಕ್ಕೆ ಕೂಡ ತಂದಿದ್ದೀವಿ. ಇಲ್ಲಿವರೆಗೆ ಪೊಲೀಸ್ ಇಲಾಖೆ ಆಗಿರ್ಬೋದು, ನಮ್ಮ ಹಿರಿಯ ಅಧಿಕಾರಿಗಳಾಗಿರ್ಬೋದು, ಯಾವರಿಂದ ಯಾವುದೇ ಒಂದು ಸ್ಪಷ್ಟ ನಿರ್ಧಾರ ಬಾರದೇ ಇರುವುದರಿಂದ ನಮ್ಮ ಹೋರಾಟವನ್ನ ನಾವು ಮುಂದುವರಿಸ್ತಾ ಇದ್ದೀವಿ.
ಇದೇ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪುಷ್ಪಾವತಿ ಮೇದಾರ್, ಕುನ್ನಿಬಾವಿ ಅವರ ವಿರುದ್ಧ ಜಾತಿ ನಿಂದನೆ ದೂರನ್ನು ಗ್ರಾಮ ಪಂಚಾಯಿತಿ ಹಳ್ಳಿಗೇರಿ ದಾಖಲಿಸಿದ್ದು, ಜಾತಿನಿಂದಲೇ ಅವಾಚ್ಯ ಶಬ್ದ ಬಳಕೆ ಹಾಗೂ ಸರ್ಕಾರಿ ಕಚೇರಿಯಲ್ಲಿ ಗೊಂದಲ ಜಗಳ, ಮಹಿಳೆಯರ ಮೇಲೆ ದೌರ್ಜನ್ಯದ ಮೇಲೆ ದೂರು ದಾಖಲೆಯಾಗಿದ್ದರೂ ಸಹ ಇದುವರೆಗೆ ನ್ಯಾಯಾಂಗ ಬಂಧನವಾಗಿರುವುದಿಲ್ಲ. ಆರೋಪಿಯ ಬಂಧನ ಆಗುವವರೆಗೂ ಪ್ರತಿಭಟನೆ ನಿರತರಾಗಿರುತ್ತೇವೆ. ಅಷ್ಟೇ ಅಲ್ಲದೆ ಸದರಿಯವರ ಯಾವುದೇ ಅರ್ಜಿಯನ್ನು ಮಾನ್ಯ ಮಾಡಬಾರದು. ಇವರಿಂದ ಬಹಳಷ್ಟು ನೌಕರರಿಗೆ ನೆಮ್ಮದಿ ಇಲ್ಲದಂತಾಗಿದೆ. ತಕ್ಷಣ ಇವರನ್ನು ಬಂಧಿಸಬೇಕೆಂದು ಅಧಿಕಾರಿಗಳಿಗೆ ವಿನಂತಿಯನ್ನು ಮಾಡಿಕೊಂಡರು.
ಅಧಿಕಾರಿಯಾದ YD Kunnibavi ಅವರು ಈಗಾಗಲೇ ಅರೆಸ್ಟ್ ಆಗಬೇಕಾಗಿತ್ತು. ನಾವು ಹೋರಾಟ ಕೈಗೊಂಡರು ಸಹ, ಎರಡನೇ ದಿನದ ಹೋರಾಟ ಕಾಲಿಟ್ಟರು ಸಹ ಇವತ್ತಿನವರೆಗೂ ಬಂಧನ ಆಗಿಲ್ಲ.
ಅದೇ ತರನಾಗಿ ಅವ್ರ ಸಂಬಂಧಪಟ್ಟಂತ ವಿಷಯಗಳನ್ನ ಸರ್ಕಾರ ಮಟ್ಟದಲ್ಲಿ ಚರ್ಚೆ ಆಗ್ಬೇಕು. ಅವರ ಮಾನಸಿಕ ಅಸ್ವಸ್ಥತೆ ಬಗ್ಗೆ ಮತ್ತು ಯಾವುದೇ ಸಾರ್ವಜನಿಕ ಹಿತಾಸಕ್ತಿ ಇಲ್ಲ ಅನ್ನೋದ್ರ ಬಗ್ಗೆ ತನಿಖೆ ಮಾಡಿ ಅವರನ್ನ ಕಪ್ಪು ಪಟ್ಟಿಗೆ ಸೇರಿಸುವಂತ ವಿಷಯಗಳ ಸರ್ಕಾರದ ಗಮನಕ್ಕೆ ಇನ್ನೂ ಬಂದಿಲ್ಲ. ಇವತ್ತಿನ ಪತ್ರಿಕೆಯೊಳಗೆಲ್ಲ ಬಂದಿದೆ. ಎಲ್ಲ ಸರ್ಕಾರ ಗಮನ ಸೆಳೆಯೋಕ ಏನ್ ಮಾಡ್ಬೇಕು ಮಾಧ್ಯಮ ಮಿತ್ರರು ಎಲ್ಲಾರು ಮಾಡಿದಿರಿ. ಅದೇ ತರನಾಗಿ ನಮ್ಮ ಹೋರಾಟದ ವಿಷಯ ಅಂತ ಈಗಾಗಲೇ ಸ್ಪಷ್ಟವಾಗಿದೆ. ಸದರಿ ಅವರ ಬಂಧನ ಆಗ್ಬೇಕು ಮತ್ತೆ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಅಷ್ಟೇ ಅಲ್ಲದೆ ಸರ್ಕಾರ ಮಟ್ಟದಲ್ಲಿ ಅವರನ್ನ ಕಪ್ಪು ಪಟ್ಟಿಗೆ ಸೇರಿಸ್ಬೇಕು. ಅವರ ಅರ್ಜಿ ಮೇಲೆ ಯಾವುದೇ ಅರ್ಜಿಯನ್ನ ಮಾನ್ಯ ಮಾಡಬಾರ್ದು ಅಂತೇಳಿ ನಮ್ಮ ಹೋರಾಟ ಕೈಗೊಂಡಿದ್ದೀವಿ ಸರ್. ಈ ಹೋರಾಟ ನಮ್ಮ ಯಶಸ್ಸು ಸಿಗುವವರೆಗೂ ಐತಿ. ಅನಿರ್ದಿಷ್ಟಾವಧಿ ಹೋರಾಟವನ್ನು ನಾವು ಕೈಗೊಂಡಿದ್ವಿ. ನಮ್ಮ ಯಶಸ್ಸು ಸಿಕ್ಕ ನಂತರ ಈ ಹೋರಾಟವನ್ನು ಮೊಟಕುಗೊಳಿಸ್ತೀವಿ. ಅಲ್ಲಿವರೆಗೆ ನಮ್ಮ ಹೋರಾಟ ನಿರಂತರವಾಗಿರುತ್ತೆ.
ಚಂದ್ರು ಪೂಜಾರಿ ಪತ್ರಾಂಕಿತ ಸಂಘದ ಅಧ್ಯಕ್ಷ. ಆರ್ಟಿಐ ದುರ್ಬಳಕೆಯನ್ನು ಮಾಡಿದ್ದರಿಂದ ಗೆಜೆಟ್ ಅಸೋಸಿಯೇಷನ್ ಸಂಘದ ವತಿಯಿಂದ ಬೆಂಬಲವನ್ನು ನೀಡುತ್ತಿದ್ದು, ನಮ್ಮ ಉದ್ದೇಶ ಆರ್ಟಿಐ ಕಾಯ್ದೆ ವಿರುದ್ಧ ಅಲ್ಲ, ಆ ವ್ಯಕ್ತಿಯ ವಿರುದ್ಧ. ಆರ್ಟಿಐ ಕಾಯ್ದೆಯ ದುರ್ಬಳಕೆ ಮಾಡಿ ಕೆಳ ಹಂತದ ನೌಕರರಿಗೆ ಕಿರುಕುಳವನ್ನು ಕೊಡುತ್ತಿದ್ದು, ಪುಷ್ಪಾವತಿ ಮೇದಾರರ ಮೇಲೆ ದೌರ್ಜನ್ಯ ಮತ್ತು ಕಿರುಕುಳ ಎಸ್ಸಿ/ಎಸ್ಟಿ ಕಾಯ್ದೆಯಲ್ಲಿ ಅಟ್ರಾಸಿಟಿ ಕೇಸಾಗಿದ್ದು, ಮಾನ್ಯ ಅಧಿಕಾರಿ ಹಾಗೂ ಪೊಲೀಸ್ ಅಧಿಕಾರಿಗಳು ಅವರನ್ನು ತಕ್ಷಣ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು.
ಗೆಜೆಟೆಡ್ ಆಫೀಸರ್ ಅಸೋಸಿಯೇಷನ್ ಸಂಘದಿಂದನೂ ಸಹ ನಾವು ಈ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಸಂಘದ ಏನು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅವ್ರಿಗೆ ನಾವು ಬೆಂಬಲ ಕೊಟ್ಟಿದ್ದೇವೆ. ನಮ್ದು ಉದ್ದೇಶ ಇಷ್ಟೇ, RTI ಕಾಯ್ದೆ ವಿರುದ್ಧ ಅಲ್ಲ, ಆ ವ್ಯಕ್ತಿ ವಿರುದ್ಧ. RTI ಕಾಯ್ದೆಯನ್ನ ದುರ್ಬಳಕೆ ಮಾಡ್ಕೊಂಡು ನೌಕರರಿಗೆ ಏನು ಕಿರುಕುಳ ಕೊಡ್ತಾ ಇದ್ದಾರ, ಅವರು ಇಲಾಖೆಯಲ್ಲಿ ಸಾಕಷ್ಟು ಅನುಭವಸ್ಥರು, ಹಿರಿಯರಿದ್ದು ನಮಗೆ ಕೆಳ ಹಂತದ ನೌಕರಗಾರಿಗೆ ಬಹಳಷ್ಟು ತೊಂದರೆಗಳನ್ನು ಕೊಡ್ತಾ ಇದ್ದಾರ. ಇದು ನಿಲ್ಬೇಕು. ಅವರು ಏನು ಈಗ ಮಹಿಳಾ ಅಧಿಕಾರಿಗಳ ಮೇಲೆ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾದ ಪುಷ್ಪಾವತಿ ಮೇಲೆ ಏನು ದೌರ್ಜನ್ಯ ಮತ್ತು ಕಿರುಕುಳ ಕೊಡುವಂಥದ್ದನ್ನ, ಅದು SC/ST ಕಾಯ್ದೆಯಲ್ಲಿ ಅಟ್ರಾಸಿಟಿ ಕೇಸನ್ನಾಗಿದೆ. ಮಾನ್ಯ ಆಯುಕ್ತರು ಮತ್ತು ಪೊಲೀಸ್ ಇಲಾಖೆ ಸಂಬಂಧಪಟ್ಟ ಅಧಿಕಾರಿಗಳು ಅವ್ರನ್ನ ತಕ್ಷಣ ಬಂಧಿಸ್ಬೇಕು, ಕಾನೂನು ರೀತಿ ಕ್ರಮ ಕೈಗೊಳ್ಬೇಕು. ಯಾರು RTI ಕಾಯ್ದೆಯನ್ನ ದುರ್ಬಳಕೆ ಮಾಡ್ಕೊಂತ ಇದ್ದಾರ, ಈ ಮೂಲಕ ಅವ್ರಿಗೂ ಸಹ ನಾವು ತಿಳಿಸ್ತಾ ಇದ್ದೀವಿ. ಒಳ್ಳೆಯ ಉದ್ದೇಶದಿಂದ, ಸದುದ್ದೇಶದಿಂದ ಕಾಯ್ದೆಯನ್ನ ಸದುಪಯೋಗ ಪಡಿಸಬೇಕು. ಅದು ನೌಕರಗಾರರಿಗೆ, ಸರ್ಕಾರಿ ನೌಕರರಿಗೆ ಕಿರುಕುಳ ಆಗಬಾರ್ದು. ಆ ರೀತಿ ಏನಾರು ಆತಂತಂದ್ರೆ ನಾವು ಪ್ರತಿಭಟನೆಯನ್ನ ಇದೇ ರೀತಿ ಒಳಗೆ ಮುಂದುವರಿಸ್ತಾ ಇದ್ದೇವೆ ಅಂತಂದು ಹೇಳ್ತಾ ಇದ್ದೀವಿ. ಮತ್ತು ನಮ್ಮ ಇಲಾಖೆಯಿಂದ ಎಲ್ಲಾ ಹಿರಿಯ ಅಧಿಕಾರಿಗಳು ಎಲ್ಲಾ ಸಹ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘ ಏನು ಮಾಡ್ತದೆ, ಅದಕ್ಕೆ ನಾವು ಸಂಪೂರ್ಣವಾದ ಬೆಂಬಲವನ್ನ ನೀಡ್ತಾ ಇದ್ವಿ.
ಸರ್, ಅಲ್ಲಿನ ಅಧಿಕಾರಿಗಳು ಏನು ಹೇಳ್ತಾರೆ?
ಧನ್ಯವಾದ. ಮೇಲಿನ ಅಧಿಕಾರಿಗಳಿಗೆ ನಾವು ಎಲ್ಲಾ ಹಂತದೊಳಗ ಇದ್ ಮಾಡಿದ್ವಿ. ನಾವು ಕಾಯ್ದೆಗೆ ಏನು RTI ಕೇಳಿರ್ತಾರೆ, RTI ಮಾಹಿತಿಯನ್ನ ನಾವು ಕೊಡ್ತೇವೆ. ಆದ್ರೆ ಅದನ್ನ ದುರ್ಬಳಕೆ ಮಾಡ್ಕೊಂಡು ಕಿರುಕುಳ, ದೌರ್ಜನ್ಯ ನಮಗೆ ಹೆದರ್ಸೋದು ಬೆದರ್ಸೋದು ಅನ್ನೋಕೆ ನಾವು ಬಗ್ಗಲ್ಲ. ಆ ರೀತಿ ಒಳಗ ಆ ವ್ಯಕ್ತಿ ಬಂಧನ ಆಗುವವರೆಗೂ ನಮ್ದು ಪ್ರತಿಭಟನೆ ಹಿಂಗೆ ಮುಂದುವರಿತದೆ.
ಮುಂದಿನ ಕ್ರಮ ಏನು?
ಮುಂದಿನ ಕ್ರಮ ಅವ್ನು ಬಂಧಿಸೋವರೆಗೂ ನಾವು ಪ್ರತಿಭಟನೆ ಬಿಡಲ್ಲ.
ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಉಪಸ್ಥಿತರಿದ್ದರು.